ಪರಮ ತಪಸ್ವಿ ಲಿಂಗೈಕ್ಯ ಜಗದ್ಗುರು ಶ್ರೀ ಗುರು ಬಸವ ಮಹಾಸ್ವಾಮಿಗಳವರ ನೂರ ಹದಿಮೂರನೇ ಪುಣ್ಯ ಸ್ಮರಣೋತ್ಸವ ಅನುಭವ ಸಮ್ಮೇಳನ, ಶರಣ ಸಾಹಿತ್ಯ ಸಮ್ಮೇಳನ ಹಾಗೂ ಭಾವೈಕ್ಯ ಸಮ್ಮೇಳನ ಪ್ರಶಸ್ತಿ ಪ್ರದಾನ ಸಮಾರಂಭ ಸಮಾರಂಭವನ್ನು ಜನವರಿ ಹದಿನಾರು, ಹದಿನೇಳು ಮತ್ತು ಹದಿನೆಂಟರಂದು ನಗರದ ಶ್ರೀ ಬೆಕ್ಕಿನ ಕಲ್ಮಠದ ಶ್ರೀ ಗುರುಬಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಬೆಕ್ಕಿನ ಕಲ್ಮಠ ಶ್ರೀ ಮಹಾನ್ರಾಜ್ ನಿರಂಜನ ಜಗದ್ಗುರು ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಹುಮುಖಿ ಆಯೋಜನೆ ಜನವರಿ ಹದಿನಾರರ ಬೆಳಗ್ಗೆಯಂದು ಸಾಗರ ತಾಲೂಕು ಮುರುಘಾಮಠ ಡಾಕ್ಟರ್ ನಾಗೇಶ್ ಸುವರ್ಣಕವಿ ಆಯುರ್ವೇದ ಆಸ್ಪತ್ರೆ ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಸಾಂಸ್ಕೃತಿಕ ವಚನ ಗಾಯನ ಸ್ಪರ್ಧೆಗಳು ಶ್ರೀ ಬೆಕ್ಕಿನ ಕಲ್ಮಠದ ಗುರುಬಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದರು.
ಮಾಧ್ಯಮದ ಒಳಿತಿಗಾಗಿ ಆಗ್ತದೋ ಅಂಥದ್ದು ಒಳ್ಳೆಯದು. ಅದರ ಜೊತೆಗೆ ಒಂದು ಬದುಕಿನ ನೆಮ್ಮದಿಯುತವಾಗಿರ್ತಕ್ಕಂಥ ಬದುಕಿನ ಸಂಪತ್ತಿದೆಯಲ್ಲ, ಆದರ್ಶ ಬದುಕಿನ ಸಂಪತ್ತು, ಅದೇ ನಿಜವಾದಂಥ ಆದರ್ಶ ಸಂಪತ್ತು. ಅಂಥ ಸಂಪತ್ತನ್ನು ಕೊರತೆ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ಕಾರಣ ಅಂತಂದರೆ ಭೌತಿಕ ಲಾಲಸೆಗಳನ್ನು ಹೆಚ್ಚು ಮನುಷ್ಯ ಅಳವಡಿಸಿಕೊಳ್ಳುವುದರ ಕಾರಣದಿಂದ ಅದನ್ನೆಲ್ಲ ಆಗ್ತಾ ಇದೆ. ಜನರಿಗಾಗಿ ಇರ್ತಕ್ಕಂಥ ಹಾಸ್ಟೆಲ್ ಮಾಡಿರ್ಬೋದು, ಅನಾಥಾಶ್ರಮ ಮಾಡಿರ್ಬೋದು, ಮತ್ತು ಗೋಷ್ಠಿಗಳನ್ನು ನಡೆಸಿರ್ಬೋದು, ಈ ಥರದ ರಚನಾತ್ಮಕ ಕಾರ್ಯಕ್ರಮಗಳನ್ನು, ಮತ್ತು ಸಂಕಷ್ಟಗಳು ಎದುರಾದಾಗ ಅಲ್ಲೆಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಜನರಿಗೆ ಭರವಸೆಯ ಬದುಕನ್ನು ಕಟ್ಟಿಕೊಡುವಲ್ಲಿಯೂ ಕೂಡ ಪಾತ್ರವನ್ನು ವಹಿಸಿದ್ದಾರೆ. ಅಂಥ ಒಬ್ಬ ಮಹಾ ತಪಸ್ವಿ ಈ ಬೆಕ್ಕಿನ ಕಲ್ಮಠದ ಕರ್ತೃ ಜಗದ್ಗುರು ಗುರುಬಸವ ಮಹಾಶಿವಯೋಗಿಗಳು ಅಂಥೇಳಿ ಅವರ ನೂರ ಹದಿಮೂರನೇ ಪುಣ್ಯ ಸ್ಮರಣೋತ್ಸವವನ್ನು ಇದೇ ತಿಂಗಳು ಜನವರಿ ಹದಿನಾರು, ಹದಿನೇಳು, ಹದಿನೆಂಟು ಮೂರು ದಿನಗಳ ಕಾಲ ಅತ್ಯಂತ ವೈವಿಧ್ಯಪೂರ್ಣವಾಗಿ ಆಯೋಜನೆ ಆಗಿದೆ. ಗುರುಬಸವ ಮಹಾಸ್ವಾಮಿಗಳವರು ಪರಮ ತಪಸ್ವಿಗಳಾಗಿದ್ದರು ಅನ್ನೋದಕ್ಕಿಂತಲೂ ಜೊತೆಗೆ ಬಹಳ ದೊಡ್ಡ ಸಂಸ್ಕೃತ ವಿದ್ವಾಂಸರಾಗಿದ್ದರು, ಜೊತೆಗೆ ಸಮಾಜ ಪರವಾದಂಥ ಚಿಂತನೆ ಕಳಕಳಿ ಉಳ್ಳವರಾಗಿದ್ದರು. ಇಲ್ಲೇ ಪುರ್ಲೆ ಗುರುಪುರ ಅಂತ ಏನಿದೆ ನನ್ನ ಪ್ರತಿ ದಿವಸ ಬೆಳಿಗ್ಗೆ ಇಲ್ಲಿ ಆಯೋಜನೆ ಆಗಿದೆ ಇದೆ. ಜೊತೆಗೆ ಅವರೊಬ್ಬರೇ ಅಲ್ಲ, ಇನ್ನೂ ಹಲವಾರು ಜನರು ಇದಕ್ಕೆ ದಾಸೋಹಕ್ಕೆ.